ಸ್ಪರ್ಧಾಮಾಣಿಕ್ಯ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರೂ ಕೂಡ ಆತ್ಮೀಯವಾಗಿರ್ತಕ್ಕಂತಹ ಸ್ವಾಗತ. ಆತ್ಮೀಯ ಸ್ನೇಹಿತರೆ, ನಾನೀಗಾಗಲೇ ಹತ್ತು ಸಾವಿರದ ಆರುನೂರ ಹನ್ನೊಂದು ಶಿಕ್ಷಕರ ನೇಮಕಾತಿಯ ಬಗ್ಗೆ ಈ ಮುಂಚಿನ ವಿಡಿಯೋಗಳಲ್ಲಿ ಭಾಳಷ್ಟು ಸಂಕ್ಷಿಪ್ತವಾಗಿ ಮಾಹಿತಿಯನ್ನು ನೀಡಿದ್ದೆ. ಈಗ ಅದರ ಒಂದು ಗೆಜೆಟ್ ನೋಟಿಫಿಕೇಷನ್ ಸಿಕ್ಕಿದೆ ನಮಗೆ. ಈ ಗೆಜೆಟ್ ನೋಟಿಫಿಕೇಷನ್ ಪ್ರಕಾರ ಏನೇನೆಲ್ಲ ಇದೆ, ಯಾವ ಮಾನದಂಡಗಳನ್ನು ಅನುಸರಿಸಬೇಕು, ಅರ್ಹತೆಯಲ್ಲಿ ಏನಿರಬೇಕು, ವಿದ್ಯಾರ್ಹತೆಯಲ್ಲಿ ಫೀಸ್ ಎಷ್ಟಿದೆ, ವೇತನ ಎಷ್ಟಿದೆ ಮತ್ತು ಕೆಟಗರಿ ವೈಸ್ ಸೀಟ್ ಎಷ್ಟಿದೆ, ಯಾವ್ಯಾವ ಕೇಡರ್ಗೆ ಅಂತೇಳಿ ಸಂಪೂರ್ಣ ಮಾಹಿತಿಯನ್ನು ನಾನು ನೀಡ್ತೀನಿ. ಅದಕ್ಕೂ ಮುಂಚೆ ಈ ಒಂದು ಪೇಜನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಆತ್ಮೀಯ ಮಿತ್ರರೇ, ಇದು ಎರಡು ಸಾವಿರದ ಹದಿನೆಂಟು ಮತ್ತು ಹತ್ತೊಂಬತ್ತನೇ ಸಾಲಿನಲ್ಲಿ ಪದ ಪದವೀಧರ ಪ್ರಾಥಮಿಕ ಶಿಕ್ಷಕರು ಅಂತ ಕರೀತಾರೆ. ಆ ಪದವೀಧರ ಪ್ರಾಥಮಿಕ ಶಿಕ್ಷಕರ ನೇಮಕಾತಿಯಂತೆ ಈ ಅಂದರೆ ಆರರಿಂದ ಎಂಟನೇ ತರಗತಿಯವರೆಗೆ ಗ್ರಾಜ್ಯುಯೇಟ್ ಪ್ರೈಮರಿ ಟೀಚರ್ಸ್ ಅಂತ ಕರೀತಾರೆ ಇವ್ರನ್ನ. ಸೊ ಆರರಿಂದ ಎಂಟನೇ ತರಗತಿಯವರೆಗೆ ಇರತಕ್ಕಂತಹ ಶಿಕ್ಷಕರ ನೇಮಕಾತಿ ಇದಾಗಿರುತ್ತೆ. ಅದಾದ ನಂತರ ಇದನ್ನು ಸಾರ್ವಜನಿಕ ಶಿಕ್ಷಣ ಇಲಾಖೆ ಅಡಿಯಲ್ಲಿ ಬರ್ತಕ್ಕಂತಹ ಕೇಂದ್ರೀಯ ದಾಖಲಾತಿ ಘಟಕದ ಮೂಲಕ ನೇಮಕಾತಿಯನ್ನು ಮಾಡಿಕೊಳ್ಳಲಾಗುತ್ತೆ. ಅದಕ್ಕೆ ಆಯ್ಕೆಗೆ ಅರ್ಹತೆಯನ್ನು ಕೊಡಲಾಗಿದೆ. ಏನೇನು ಅರ್ಹತೆಯನ್ನು ಹೊಂದಿರಬೇಕು ಅಂತಕ್ಕಂಥದ್ದು ಸಾಮಾನ್ಯವಾಗಿ ವಯೋಮಿತಿ ಅದನ್ನು ಹೇಳ್ತೀನಿ ನಾನು ನಿಮಗೆ. ಈ ಶಿಕ್ಷಕರ ಅರ್ಹತಾ ಪರೀಕ್ಷೆ ಅಂತೇನಿದೆಯಲ್ಲ, ಈ ಶಿಕ್ಷಕರ ಅರ್ಹತಾ ಪರೀಕ್ಷೆಯನ್ನು ಗಳಿಸಿರಬೇಕಾಗುತ್ತೆ ನೀವು ಆ ಸಂಬಂಧಿಸಿದಂತಹ ಪೇಪರ್ ಟೂನಲ್ಲಿ. ಆ ಶಿಕ್ಷಕರ ಅರ್ಹತೆ ಪರೀಕ್ಷೆಯನ್ನು ಪಾಸ್ ಮಾಡದೇ ಇದ್ದರೆ, ಯಾಕಂದರೆ ಇತ್ತೀಚೆಗೆ ನಡೆದಿರ್ತಕ್ಕಂತಹ ಏನು ಟಿ ಇ ಟಿ ಎರಡು ಸಾವಿರದ ಹತ್ತೊಂಬತ್ತರ ಪರೀಕ್ಷೆಯ ಫಲಿತಾಂಶವನ್ನು ಇನ್ನೂ ಬಿಟ್ಟಿಲ್ಲ. ಹಾಗಾಗಿ ಆ ಫಲಿತಾಂಶವನ್ನು ಕಾಯ್ತಾ ಇರ್ತಕ್ಕಂಥವ್ರಿಗೆ ಇದು ಒಂದು ರೀತಿ ಭಾಳ ತೊಂದರೆ ಆಗ್ತಕ್ಕಂತಹ ನಿಟ್ಟಿನಲ್ಲಿ ಈ ಟಿ ಇ ಟಿ ಪರೀಕ್ಷೆಗೆ ಯಾರು ಹಾಜರಾಗಿದ್ರು ನೋಡಿ, ಅಂದರೆ ಫೆಬ್ರವರಿ ಎರಡು ಎರಡು ಸಾವಿರದ ಹತ್ತೊಂಬತ್ತರಂದು ಯಾರು ಹಾಜರಾಗಿದ್ದರು ಅವರೆಲ್ಲರೂ ಕೂಡ ಈ ಒಂದು ಟೀಚರ್ಸ್ ರಿಕ್ರೂಟ್ಮೆಂಟ್ ಅರ್ಜಿಯನ್ನು ನೀವೆಲ್ಲರೂ ಕೂಡ ಸಲ್ಲಿಸಬಹುದಾಗಿದೆ. ಬಟ್ ಒಂದು ಕಂಡೀಷನನ್ನು ಹಾಕಿದ್ದಾರೆ, ಟಿ ಇ ಟಿ ಪರೀಕ್ಷೆ ಫಲಿತಾಂಶ ಏನಾದರೂ ಪಾಸ್ ಆದರೆ ಮಾತ್ರ ಮುಂದಿನದನ್ನು ಕನ್ಸಿಡರ್ ಮಾಡ್ತಾರೆ. ಎಷ್ಟು ಮಿನಿಮಮ್ ಎಲಿಜಿಬಿಲಿಟಿ ಏನಿದೆಯಲ್ಲ ಮಾರ್ಕ್ಸು ಅಷ್ಟು ಕ್ರಾಸ್ ಆಗಿರಬೇಕು ಅಥವಾ ಪಾಸ್ ಆಗಿರಬೇಕು. ಅದು ಸರ್ಟಿಫಿಕೇಟ್ ಇದ್ದರೆ ಮಾತ್ರ ನಿಮಗೆ ನೆಕ್ಸ್ಟಿನ ಪ್ರೋಸೆಸ್ಗಳಲ್ಲಿ ಅಂದರೆ ವೆರಿಫಿಕೇಷನ್ ಅಥವಾ ಮುಂದಿನ ಪ್ರೋಸೆಸ್ಗಳಲ್ಲಿ ಅದನ್ನು ಕನ್ಸಿಡರ್ ಮಾಡ್ತಾರೆ. ಬಹುಶಃ ಯಾರು ಪಾಸ್ ಆಗ್ಬೋದು ಅಂತೇಳಿ ನಿಮಗೆ ಸಂಭವ ಇರುತ್ತೋ ಅವರೆಲ್ಲರೂ ಕೂಡ ಅಪ್ಲಿಕೇಶನನ್ನು ಹಾಕಬಹುದು, ಯಾವುದೇ ತೊಂದರೆ ಇಲ್ಲ. ಸೊ ಇನ್ನೊಂದು ಇದೆ, ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಭಾಷಾ ಸಾಮರ್ಥ್ಯ ಪರೀಕ್ಷೆ ಅಂತ ನಡೆಸ್ತಾರೆ, ಪೇಪರ್ ತ್ರೀ ಅಂತೇಳಿ. ಆ ಪೇಪರ್ ತ್ರೀಯಲ್ಲಿ ಕಂಪಲ್ಸರಿಯಾಗಿ ಶೇಕಡ ಅರವತ್ತರಷ್ಟು, ಶೇಕಡ ಸಿಕ್ಸ್ಟಿ ಪರ್ಸೆಂಟ್ ಅಂಕಗಳನ್ನು ಪಡಿಬೇಕಾಗುತ್ತೆ. ಆಮೇಲೆ ಆಧಾರ್ ಅಂತ ಕಂಪಲ್ಸರಿ ಕೇಳಿದ್ದಾರೆ. ಆಧಾರ್ ಒಂದಿಲ್ಲ ಅಂದರೆ ಇ ಐ ಡಿ ನಂಬರ್ ಸಂಖ್ಯೆನಾದ್ರು ಕೂಡ ಹೊಂದಿರಬೇಕು. ಅದು ಎಲ್ಲದರಲ್ಲೂ ಕೂಡ ಕಂಪಲ್ಸರಿ ಕೇಳ್ತಿದ್ದಾರೆ. ಈಗ ಆನ್ಲೈನ್ ಅಪ್ಲಿಕೇಶನನ್ನು ಬಿಡ್ತಾರೆ, ಹನ್ನೊಂದನೇ ತಾರೀಕಿಂದ ಇದಕ್ಕೆ ಅಪ್ಲಿಕೇಶನ್ ಡೇಟು ಅಂತೇಳಿ ಹೇಳಲಾಗುತ್ತೆ.
ಅರ್ಜಿ ಶುಲ್ಕ ಎಷ್ಟಿದೆ ಅಂತಂದರೆ, ಪರಿಶಿಷ್ಟ ಜಾತಿ, ಪಂಗಡ ಮತ್ತು ಕೆಟಗರಿ ಒನ್ ಅಂಗವಿಕಲ ಅಭ್ಯರ್ಥಿಗಳಿಗೆ ಒಂದು ಅರ್ಜಿಗಳನ್ನು ಸಲ್ಲಿಸಿದರೆ ಅದು ಐದುನೂರು ರೂಪಾಯಿ ಆಗುತ್ತೆ. ಒಂದು ಅರ್ಜಿಯನ್ನು ಸಲ್ಲಿಸಿದರೆ ಅದು ಐದುನೂರು ರೂಪಾಯಿ ಆಗುತ್ತೆ. ಆಮೇಲೆ ಇತರೆ ಅಭ್ಯರ್ಥಿಗಳಿಗೆ ಒಂದು ಸಾವಿರ ರೂಪಾಯಿ ಅಂತ ಹೇಳಲಾಗುತ್ತೆ. ಆಮೇಲೆ ಎರಡು ಹುದ್ದೆಗೆ ಅರ್ಜಿಗಳನ್ನು ಸಲ್ಲಿಸಿದರೆ ಒಂದು ಸಾವಿರ ರೂಪಾಯಿ ಆಗುತ್ತೆ. ನೀವು ಬೇರೆ ಬೇರೆ ಜಿಲ್ಲೆಗಳಲ್ಲಿ ಅರ್ಜಿಯನ್ನು ಸಲ್ಲಿಸ್ಬೋದು. ಹಾಗೆ ಎರಡು ಅರ್ಜಿಯನ್ನು ಸಲ್ಲಿಸಿದರೆ ಅದು ಒಂದು ಸಾವಿರ ರೂಪಾಯಿ ಆಗುತ್ತೆ. ಇತರೆ ಅಭ್ಯರ್ಥಿಗಳಿಗೆ ಎರಡು ಸಾವಿರ ರೂಪಾಯಿಯನ್ನು ತೆಗೆದುಕೊಳ್ಳಲಾಗುತ್ತೆ. ಒಂದು ಅರ್ಜಿಯನ್ನು ಸಲ್ಲಿಸಿದರೆ ಐದುನೂರು ರೂಪಾಯಿ ಅಂದರೆ ಡಬಲ್ ಆಗ್ತದೆ ಅಷ್ಟೇ ಇದರಲ್ಲಿ. ನಂತರದಲ್ಲಿ ಇದರ ವೇತನ ಶ್ರೇಣಿ ಇಪ್ಪತ್ತೇಳು ಸಾವಿರದ ಆರುನೂರ ಐವತ್ತು ಬೇಸಿಕ್ ಇದೆ. ಈ ಬೇಸಿಕಲ್ಲಿ ಐವತ್ತೆರಡು ಸಾವಿರದ ಆರುನೂರ ಐವತ್ತರ ತನಕ ಕೂಡ ಹೋಗಬಹುದಾಗಿದೆ. ಶೈಕ್ಷಣಿಕ ವಿದ್ಯಾರ್ಹತೆ ಬಂದಾಗ ಇದರಲ್ಲಿ ಎಲ್ಲ ಅಂಕಗಳನ್ನು ಕನ್ಸಿಡರ್ ಮಾಡೋದ್ರಿಂದ ಆರನೇ ಪದವಿ ಕಂಪಲ್ಸರಿ ಆಗಿರೋದ್ರಿಂದ ಇದರಲ್ಲಿ ಪದವಿಯಲ್ಲಿ ಶೇಕಡ ಐವತ್ತರಷ್ಟು ಅಂಕಗಳನ್ನು ಗಳಿಸಿರಬೇಕು ಮತ್ತು ಬಿ ಎಡ್ನಲ್ಲಿ ಅಥವಾ ವಿಶೇಷ ಶಿಕ್ಷಣದಲ್ಲಿ ಪದವಿಯನ್ನು ಪಡೆದಿರಬೇಕು ಅಂತ ಕರೆಯಲಾಗುತ್ತೆ, ಬಿ ಎಡ್ ಅಥವಾ ಡಿ ಎಡ್ ಅಂತೇಳಿ. ಸೊ ಇನ್ನೊಂದು ಅಥವಾ ಅದನ್ನು ಬಿಟ್ಟರೆ ಪಿ ಯು ಸಿಯಲ್ಲಿ ಕನಿಷ್ಠ ಶೇಕಡ ಐವತ್ತು ಪರ್ಸೆಂಟ್ ಅಂಕಗಳನ್ನು ಹೊಂದಿರಬೇಕು ಮತ್ತು ನಾಲ್ಕು ವರ್ಷದ ಬ್ಯಾಚುಲರ್ ಆಫ್ ಎಲಿಮೆಂಟರ್ ಎಜುಕೇಷನಲ್ಲಿ. ಏನು ಎಲಿಮೆಂಟರ್ ಎಜುಕೇಷನ್ ಅಂತಂದರೆ ವೆರಿ ಸಿಂಪಲ್ ಇದು. ಒಂದು ಮೂರು ವರ್ಷ ಬಿ ಡಿಗ್ರಿ ಮತ್ತು ಒಂದು ವರ್ಷ ಬಿ ಎಡ್, ಇದು ಸೇರಿ ನಾಲ್ಕು ವರ್ಷ ಆಗುತ್ತೆ. ಹಾಗಾಗಿ ತ್ರೀ ಪ್ಲಸ್ ಒನ್ ಫೋರ್ ಆಗುತ್ತಲ್ಲ, ಅದನ್ನು ಎಲಿಮೆಂಟರ್ ಎಜುಕೇಷನ್ ಅಂತೇಳಿ ಕೂಡ ಕರೀತಾರೆ. ಅದನ್ನು ಉತ್ತೀರ್ಣರಾಗಿರಬೇಕು ಅಂತ ಇದೆ. ಇಲ್ಲಿ ಪದವಿಯಲ್ಲಿ ಐವತ್ತು ಪರ್ಸೆಂಟ್ ಅಂಕ ಆಗಿರಬೇಕು ಅಥವಾ ಪಿ ಯು ಸಿಯಲ್ಲಿ ಕನಿಷ್ಠ ಐವತ್ತು ಪರ್ಸೆಂಟ್ ಅಂಕ ಆಗಿರಬೇಕು. ಇವೆರಡರಲ್ಲಿ ಒಂದಾಗಿದ್ದರೂ ಕೂಡ ನೀವು ಇದನ್ನು ಪಡೆಯೋದಕ್ಕೆ ಅರ್ಹತೆಯನ್ನು ಹೊಂದಿರ್ತೀರಿ ಅಂತ. ಅದಾದ ನಂತರ ಇದೆಲ್ಲ ಇದೆ, ಕೆಲವೊಂದು ಮಾಹಿತಿಗಳಿದೆ. ಸಿಲೆಬಸ್ ಏನಿದೆ ಅಂತ ನೋಡೋಣ. ಸಿಲೆಬಸ್ಸು ಮಾಧ್ಯಮದ ಹುದ್ದೆಗೆ ಅಂದರೆ ಪ್ರತಿ ವಿಷಯ ಮತ್ತು ಮಾಧ್ಯಮದ ಹುದ್ದೆಗೆ ಸಂಬಂಧಿಸಿದಂತೆ ನಿಗದಿಪಡಿಸಿರುವಂತಹ ಒಂದು ವಿವರ ಇದಾಗಿದೆ. ಈ ಸಿಲೆಬಸ್ಸನ್ನು ನೆಕ್ಸ್ಟ್ ಕ್ಲಾಸಲ್ಲಿ ವಿವರವಾಗಿ, ನೆಕ್ಸ್ಟ್ ವಿಡಿಯೋದಲ್ಲಿ ವಿವರವಾಗಿ ಹೇಳ್ತೀನಿ. ಈಗ ಮುಂದಿನದಕ್ಕೆ ಹೋಗೋಣ, ಯಾಕೆಂದರೆ ಇನ್ನೂ ಬಹಳಷ್ಟು ಮಾಹಿತಿ ಇದೆ. ವಯೋಮಿತಿ ನೋಡೋಣ. ಸಾಮಾನ್ಯ ವರ್ಗಕ್ಕೆ ನಲವತ್ತ್ಮೂರು ನಲವತ್ತು ವರ್ಷ, two A two B three A three ಬಿಗೆ ನಲವತ್ತ್ಮೂರು ವರ್ಷ, ಎಸ್ ಸಿ ಎಸ್ ಟಿ ಮತ್ತು ಪ್ರವರ್ಗ ಒಂದಕ್ಕೆ ನಲವತ್ತೈದು ವರ್ಷ ವಯಸ್ಸಾಗಿರಬೇಕು, ಕನಿಷ್ಠ ಇಪ್ಪತ್ತೊಂದು ವಯಸ್ಸಾಗಿರಬೇಕು ಅಂತ ಇರುತ್ತೆ ಅದರಲ್ಲಿ. ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಅಂಕಗಳು ಹೇಗಿದ್ದಾವೆ ಅಂತ ನಾವು ಸರಿ ನಿಮಗೆ ಆಯ್ಕೆ ವಿಧಾನ ಹೇಗಿರುತ್ತೆ ಅಂತ ನಾವು ನೋಡೋದಾದರೆ ವೆರಿ ಇಂಪಾರ್ಟೆಂಟ್ ಇದು. ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಶೇಕಡ three point five thirty five three ಪ ತ್ರೀ ಫೈವ್ ಪರ್ಸೆಂಟೇಜನ್ನು ಕನ್ಸಿಡರ್ ಮಾಡ್ತಾರೆ. ಅಂದರೆ ನೂರಕ್ಕೆ ಮೂವತ್ತೈದು ಮಾರ್ಕ್ಸನ್ನು ಸ್ಪರ್ಧಾತ್ಮಕ ಪರೀಕ್ಷೆಗೆ ತೆಗೆದುಕೊಳ್ತಾರೆ. ಟಿ ಇ ಟಿಯಲ್ಲಿ ಜೀರೋ ಪಾಯಿಂಟ್ ಒನ್ ಫೈವನ್ನು ಅಂಕಗಳನ್ನ ಪಡೀತಾರೆ. ಪದವಿಯಲ್ಲಿ ಜೀರೋ ಪಾಯಿಂಟ್ ಟೂ ಫೈವ್ ಅಂಕಗಳನ್ನು ಪಡೀತಾರೆ. ಶಿಕ್ಷಕರ ಶಿಕ್ಷಣ ಕೋರ್ಸ್ಗಳಲ್ಲಿ ಅಥವಾ ನೀವು ಬಿ ಎಡ್ ಅಥವಾ ಡಿ ಎಡ್ನಲ್ಲಿ ಜೀರೋ ಪಾಯಿಂಟ್ ಟೂ ಫೈವ್ ಪರ್ಸೆಂಟನ್ನು ಪಡೀತಾರೆ. ಬಹುಶಃ ಇದರಲ್ಲಿ ನೀವು ಬಿ ಎಡ್ ಅಥವಾ ಡಿ ಎಡ್, ಆಮೇಲೆ ಡಿಗ್ರಿ, ಆನಂತರ ಟಿ ಇ ಟಿ, ಆಮೇಲೆ ವೆರಿ ಇಂಪಾರ್ಟೆಂಟ್ ಆಗಿ ಕಾಂಪಿಟೇಟಿವ್ ಎಕ್ಸಾಮ್, ಈ ನಾಲ್ಕು ಅಂಕಗಳು ಬಹಳ ಮುಖ್ಯ ಅಂತೇಳಿ ಹೇಳಲಾಗುತ್ತೆ. ಈ ನಾಲ್ಕು ಅಂಕಗಳನ್ನು ಪಡೆದು ಸರಾಸರಿಯನ್ನು ತೆಗೆದು ಅದಾದ ನಂತರ ಈ ಒಂದು ಮೆರಿಟ್ ಲಿಸ್ಟನ್ನು ಬಿಡ್ತಾರೆ. ಸೊ ಹಾಗಾಗಿ ಇದರಲ್ಲಿ ಎಲ್ಲಕ್ಕಿಂತ ಹೈಯೆಸ್ಟ್ ಇರತಕ್ಕಂಥದ್ದು ಯಾವುದು ಅಂತಂದರೆ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಶೇಕಡ ಮೂವತ್ತೈದು ಪರ್ಸೆಂಟ್ನಷ್ಟು ಅಂಕಗಳನ್ನು ಪಡೆಯೋದ್ರಿಂದ ಸೊ ಈ ಪರೀಕ್ಷೆ ಬಹಳ ಮುಖ್ಯವಾಗಿರ್ತಕ್ಕಂಥದ್ದನ್ನು ನಾವು ನೋಡಬಹುದು. ಕೆಲವ್ರದ್ದು ಡಿಗ್ರಿ ಮತ್ತು ಬಿ ಎಡ್ ಅಥವಾ ಡಿ ಎಡ್ ಅಂಕಗಳು ಕಡಿಮೆ ಇರುತ್ತೆ, ಆದರೂ ಕೂಡ ಅವರು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಕೊಟ್ಟಿರೋದ್ರಿಂದ ಅವರು ಸ್ವಲ್ಪ ಈ ಒಂದು ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಜಾಸ್ತಿ ಓದಿದರೆ ಸಾಕು, ಖಂಡಿತವಾಗೂ ಕೂಡ ಅವರು ಇದರಲ್ಲಿ ಆಯ್ಕೆ ಆಗೋದಕ್ಕೆ ಸಾಧ್ಯತೆ ಇದ್ದೇ ಇರುತ್ತೆ. ಸೊ ಹಾಗಾಗಿ ನೀವು ಇವತ್ತಿನಿಂದಲೇ ಇದಕ್ಕೆ ಸ್ಟಡಿ ಮಾಡಬೇಕು. ನಮ್ಮ ಸ್ಪರ್ಧಾ ಮಾಣಿಕ್ಯದ ಕಡೆಯಿಂದಲೂ ಕೂಡ ಸೈಕಾಲಜಿ ಒಂದು ಸಿಲೆಬಸ್ಸನ್ನು ನಿಮಗೆ ಪರಿಚಯ ಮಾಡ್ಕೊಡ್ತೀವಿ. ಸೈಕಾಲಜಿ ಪಠ್ಯ ಪಠ್ಯಕ್ರಮಕ್ಕೆ ತಕ್ಕಂತೆ ನಾವು ಪಾಠಗಳನ್ನು ಕೂಡ ಮಾಡ್ತೀವಿ. ಇದು ಹುದ್ದೆಗಳ ಮೀಸಲಾತಿ ಇದೆ, ಕೆಟಗರಿ ವೈಸ್ ಮೀಸಲಾತಿಯನ್ನು ಕೊಡಲಾಗಿದೆ. ಮಾಜಿ ಸೈನಿಕರಿಗಿದೆ, ಅಂಗವಿಕಲರಿಗಿದೆ, ಪಿ ಡಿ ಪಿ ಅಂದರೆ ಯೋಜನೆಗಳಿಂದ ನಿರಾಶ್ರಿತರಾದವರಿಗೆ ಇದೆ. ಅದನ್ನು ಮುಂಚಿನ ವೀಡಿಯೋಗಳಲ್ಲಿ ಪಿ ಡಿ ಪಿ ಮತ್ತು ಫಿಸಿಕಲ್ ಹ್ಯಾಂಡಿಕ್ಯಾಪ್ ಅವರ ಅರ್ಹತೆಯನ್ನು ಹೇಳಿದ್ದೀನಿ ನಾನು ಆಲ್ರೆಡಿ. ಕನ್ನಡ ಮಾಧ್ಯಮ, ಗ್ರಾಮೀಣ ಮಾಧ್ಯಮ, ಮಹಿಳಾ ವಿದ್ಯಾರ್ಥಿ ಅಭ್ಯರ್ಥಿಗಳಿಗಿದೆ, ಆಮೇಲೆ ಮಾಜಿ ಸೈನಿಕರಿಗಿದೆ. ಅದೆಲ್ಲ ಕೆಲವೊಂದು ಇನ್ಫಾರ್ಮೇಷನನ್ನು ಕೇಳಿದ್ದಾರೆ ಇದರಲ್ಲಿ. ಆ ರೀತಿ ಇರಬೇಕು ಅಂತಕ್ಕಂಥದ್ದು. ಎಲ್ಲ ಸರ್ಟಿಫಿಕೇಟ್ ಇರಬೇಕು, ಕನ್ನಡ ಮೀಡಿಯಮ್ ಇರಬೇಕು, ರೂರಲ್ ಇರಬೇಕು, ಅಂಗವಿಕಲ ಸರ್ಟಿಫಿಕೇಟ್ ಇರಬೇಕು, ಪಿ ಡಿ ಪಿ ಸರ್ಟಿಫಿಕೇಟ್ ಇರಬೇಕು. ಅಂಗವಿಕಲದ್ದು ಮೆಡಿಕಲ್ ಬೋರ್ಡಿಂದ ಕೊಡ್ತಾರೆ, ಅದು ಐದು ವರ್ಷ ಮಾತ್ರ ವ್ಯಾಲಿಡ್ ವ್ಯಾಲಿಡ್ ಇರುತ್ತೆ. ಸೊ ಐದು ವರ್ಷ ಮುಗಿದು ಹಳೆದಿತ್ತಂದರೆ ಮತ್ತೆ ಹೊಸತನ್ನು ಮಾಡಿಸ್ಬೇಕಾಗುತ್ತೆ. ಸೊ ಅದ್ರ ಬಗ್ಗೆ ಆಮೇಲೆ certificate, caste and income certificate ಕೂಡ ಅದೇ ಐದು ವರ್ಷ ಇರುತ್ತೆ. ಆ ಸರ್ಟಿಫಿಕೇಟು ಕೂಡ ಡೇಟ್ ಏನಾದ್ರು ಬಾರ್ ಆಗಿದ್ದರೆ ಕಂಪಲ್ಸರಿಯಾಗಿ ಮಾಡಿಸಿ. ಬಹಳ ಮುಖ್ಯವಾಗಿರುತ್ತೆ. ನೀವು ದುಡುಕಿ ಯಾವುದೇ ರೆಕಾರ್ಡ್ಸ್ ಇಲ್ಲದೆ ಸುಮ್ಮನೆ ಅಪ್ಲಿಕೇಶನ್ ಹಾಕೋದಕ್ಕೆ ಹೋಗಬೇಡಿ. ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಶೇಕಡ ಏಯ್ಟಿ ಪರ್ಸೆಂಟ್ ಹೈದರಾಬಾದ್ ಕರ್ನಾಟಕದಲ್ಲಿರ್ತಕ್ಕಂಥ ಪೋಸ್ಟ್ಗಳಿಗೆ ಏಯ್ಟಿ ಪರ್ಸೆಂಟನ್ನು ರಿಸರ್ವೇಷನ್ ಅಲ್ಲಿ ಸ್ಥಳೀಯರಿಗೆ ನೀಡಲಾಗಿದೆ. ಮತ್ತು ಬೆಂಗಳೂರು ವ್ಯಾಪ್ತಿಯಲ್ಲಿ ಶೇಕಡ ಎಂಟು ಪರ್ಸೆಂಟನ್ನು ಕೊಡಬೇಕು ಅಂತ, ಸಾರಿ ರಾಜ್ಯ ಮಟ್ಟದ ಸ್ಥಳೀಯ ವೃಂದದಲ್ಲಿ ಶೇಕಡ ಎಂಟು ಪರ್ಸೆಂಟನ್ನು ಕೊಡಬೇಕು ಅಂತ ಇದೆ. ಬೆಂಗಳೂರು ಬಿ ಬಿ ಎಂ ವ್ಯಾಪ್ತಿಯಲ್ಲೂ ಕೂಡ ಅವರಿಗೆ ಟ್ವೆಂಟಿ ಸೀಟನ್ನು ಟ್ವೆಂಟಿ ಟ್ವೆಂಟಿ ಫಾರ್ಟಿ ಸೀಟನ್ನು ಕೊಡಲಾಗಿದೆ. ಎಕ್ಸಾಮ್ ಡೇಟನ್ನು ಇದು ಸಂಭವನೀಯ ಡೇಟ್ ಹೀಗಿದೆ, ನಡೆಸ್ಬೋದು ಕಂಪಲ್ಸರಿ. ಅವರ ಡೇಟ್ ಎಲ್ಲ ಮತ್ತು ಟೈಮಿಂಗ್ಸ್ ಎಲ್ಲ ಕೊಟ್ಟಿರೋದ್ರಿಂದ ಕಂಪಲ್ಸರಿ ನಡೆಸೇ ನಡೆಸ್ತಾರೆ ಅಂತಂದು. ಅದರಲ್ಲಿ ಮೇ ಹದಿನೈದು ಎರಡು ಸಾವಿರದ ಹತ್ತೊಂಬತ್ತರ ಬೆಳಗ್ಗೆ ಹತ್ತು ಮೂವತ್ತರಿಂದ ಒಂದು ಗಂಟೆಗೆ ಪೇಪರ್ ಒನ್ ಇದು ಇರುತ್ತೆ, ಅಂದರೆ ಹೈದರಾಬಾದ್ ಕರ್ನಾಟಕದಿಂದಿದ್ದು. ಆಮೇಲೆ ಮೇ ಹದಿನೆಂಟು ಎರಡು ಸಾವಿರದ ಹತ್ತೊಂಬತ್ತು ಅದೇ ದಿನ ಮಧ್ಯಾಹ್ನ ಎರಡು ಮೂವತ್ತರಿಂದ ಐದು ಮೂವತ್ತಕ್ಕೆ ಪೇಪರ್ ಟು ಇರುತ್ತೆ. ಅದಾದ ನಂತರ ಹತ್ತೊಂಬತ್ತನೇ ತಾರೀಕು ಬೆಳಗ್ಗೆ ಹತ್ತು ಗಂಟೆಯಿಂದ ಮಧ್ಯಾಹ್ನ ಒಂದು ಗಂಟೆಯವರೆಗೆ ಪೇಪರ್ ಟೂನ ಒಂದು ಸಬ್ಜೆಕ್ಟ್ ವೈಸ್ ಇರುತ್ತೆ. ಅಂದರೆ ಇದು ಮೇಲ್ಗಡೆದು ಆಂಗ್ಲ ಭಾಷಾ ಹುದ್ದೆಗೆ ಸಂಬಂಧಪಟ್ಟಿದ್ದಾದರೆ ಇದು ಅಂದರೆ ಹತ್ತೊಂಬತ್ತು ಐದು ಎರಡು ಸಾವಿರದ ಹತ್ತೊಂಬತ್ತರಂದು ನಡೆಸ್ತಕ್ಕಂಥದ್ದು ಗಣಿತ ಮತ್ತು ವಿಜ್ಞಾನ ಅಥವಾ ಸಮಾಜ ಪಾಠಗಳ ಶಿಕ್ಷಕರು ಈ ಒಂದು ಅರ್ಜಿಗಳನ್ನು ಸಲ್ಲಿಸಬಹುದಾಗಿದೆ.
ಆಮೇಲೆ ಹತ್ತೊಂಬತ್ತು ಐದು ಎರಡು ಸಾವಿರದ ಹತ್ತೊಂಬತ್ತು ಮಧ್ಯಾಹ್ನದಂದು ಒಂದು ವಿವರಣಾತ್ಮಕ ಪರೀಕ್ಷೆಯನ್ನು ಕೂಡ ನಡೆಸಲಾಗುತ್ತೆ. ಇದು ಪೇಪರ್ ತ್ರೀ, ಇದು ಭಾಷಾ ಸಾಮರ್ಥ್ಯವನ್ನು ಪರೀಕ್ಷೆ ಮಾಡುವುದಕ್ಕೆ ಇದಕ್ಕೆ ಬೇಕಾಗಿರ್ತಕ್ಕಂಥ ಸಿಕ್ಸ್ಟಿ ಪರ್ಸೆಂಟ್ ಕಂಪಲ್ಸರಿ ಅಂತೇಳಿ. ಇದು ಹೈದರಾಬಾದ್ ಕರ್ನಾಟಕದ ಹುದ್ದೆಗಳು. ಅದಾದ ನಾ ಹೈದರಾಬಾದ್ ಕರ್ನಾಟಕದ ಹುದ್ದೆಗಳು ನೋಡೋದಾದರೆ ಮೇ ಇಪ್ಪತ್ತೈದು ಎರಡು ಸಾವಿರದ ಹತ್ತೊಂಬತ್ತರಂದು ಬೆಳಗ್ಗೆ ಪೇಪರ್ ಒನ್ ನಡೆಸುತ್ತೆ. ಅವತ್ತಿನ ಮಧ್ಯಾಹ್ನವೇ ಪೇಪರ್ ಟೂ ಅನ್ನು ಆಂಗ್ಲ ಭಾಷೆಗೆ ನಡೆಸ್ತಕ್ಕಂಥದ್ದು, ಆಂಗ್ಲ ಭಾಷೆಯ ಅಭ್ಯರ್ಥಿಗಳು. ಆಮೇಲೆ ಮಾರನೇ ದಿನ ಅಂದರೆ ಇಪ್ಪತ್ತಾರು ಮೇ ಎರಡು ಸಾವಿರದ ಹತ್ತೊಂಬತ್ತರಂದು ಮಾರ್ನಿಂಗ್ ಸೆಷನ್ನಲ್ಲಿ ಏನು ಗಣಿತ ಮತ್ತು ವಿಜ್ಞಾನ ಅಥವಾ ಸಮಾಜ ವಿಜ್ಞಾನ ಶಿಕ್ಷಕರಿಗೆ ಏನು ಪರೀಕ್ಷೆ ನಡೆಸಲಾಗುತ್ತೆ. ಅವತ್ತಿನ ದಿನ ಮಧ್ಯಾಹ್ನವೇ ಈ ಒಂದು ಪೇಪರ್ ತ್ರೀ ಅಂದರೆ ವಿವರಣಾತ್ಮಕ ಪರೀಕ್ಷೆ ಅಂತ ಏನಿರುತ್ತಲ್ಲ, ಭಾಷಾ ಸಾಮರ್ಥ್ಯವನ್ನು ಪರೀಕ್ಷೆ ಮಾಡೋದಕ್ಕೆ, ಅದನ್ನು ಎಕ್ಸಾಮನ್ನು ಕಂಡಕ್ಟ್ ಮಾಡ್ತೀವಿ ಅಂತೇಳಿ ಒಂದು ಟೈಮನ್ನು ಬಿಟ್ಟಿದ್ದಾರೆ. ಈ ರೀತಿ ಡೇಟ್ ಎಲ್ಲ ಮತ್ತು ಟೈಮೆಲ್ಲ ಬಿಟ್ಟಿರೋದು ನೋಡಿದರೆ ನಡೆಸ್ಬೋದು ಅಂತ ಸಾಧ್ಯತೆಗಳು ಇರ್ ಇದ್ದೇ ಇರುತ್ತೆ. ಸೊ ಎಲೆಕ್ಷನ್ ಟೈಮ್ ಆದರೆ ಆವಾಗ ನೋಡ್ಬೇಕು ಏನು ಮಾಡ್ತಾರೆ, ಪೋಸ್ಟ್ಪೋನ್ ಮಾಡೋಕ್ಕೆ ಸಾಧ್ಯ ಆಗುತ್ತಾ ಅಂಥೇಳಿ. ಆಮೇಲೆ ಪರೀಕ್ಷೆ ಹೇಗಿರುತ್ತೆ ಅಂತಂದರೆ, ಪೇಪರ್ ಒನ್ ಪರೀಕ್ಷೆ ಅಥವಾ ಪೇಪರ್ ಹೇಗಿರುತ್ತೆ ಅಂದರೆ ಇಪ್ಪತ್ತೈದು ಅಂಕಗಳು ಸಾಮಾನ್ಯ ಕನ್ನಡ ಇರುತ್ತೆ, ಇಪ್ಪತ್ತೈದು ಅಂಕಗಳು ಸಾಮಾನ್ಯ ಸಾರಿ ಆಂಗ್ಲ ಭಾಷೆ ಇರುತ್ತೆ. ಆಮೇಲೆ ಪ್ರಚಲಿತ ಘಟನೆಗಳಿಗೆ ಸುಮಾರು ಇಪ್ಪತ್ತೈದು ಅಂಕಗಳನ್ನು ಇಡಲಾಗಿದೆ. ಶೈಕ್ಷಣಿಕ ಮನೋವಿಜ್ಞಾನ ನೋಡಿ ಐವತ್ತು ಅಂಕಗಳಿದ್ದಾವೆ. ಐವತ್ತು ಅಂಕಗಳಂತಂದರೆ ಇದು ಶೈಕ್ಷಣಿಕ ಮನೋವಿಜ್ಞಾನ ಮತ್ತು ವಿಕಾಸನ, ಹಾಗಾಗಿ ಟೀಚಿಂಗ್ ಮೆಥಡ್ ಅಂದರೆ ಬೋಧನಾ ವಿಧಾನಕ್ಕೆ ಪರೀಕ್ಷೆ ಇದು. ಆಮೇಲೆ ಮೌಲ್ಯ ಈ ಶಿಕ್ಷಣ ಮತ್ತು ಆರೋಗ್ಯ ಶಿಕ್ಷಣಕ್ಕೆ ಹದಿನೈದು ಅಂಕ ಇದೆ, ಗಣಕಯಂತ್ರಕ್ಕೆ ಹತ್ತು ಅಂಕ ಇದೆ, ಒಟ್ಟು ನೂರ ಐವತ್ತು ಅಂಕಗಳಿರುತ್ತೆ. ಈ ಅಂಕಗಳು ಬಹಳ ಮುಖ್ಯ. ಆಮೇಲೆ ನಿಮ್ಮದು ಸಬ್ಜೆಕ್ಟ್ ಪೇಪರ್ ಏನಿದೆಯಲ್ಲ, ಸಬ್ಜೆಕ್ಟ್ ಪೇಪರಲ್ಲಿ ಬಹು ಆಯ್ಕೆಯ ಪ್ರಶ್ನೆಗಳೇ ಇರ್ತವೆ. ನಿಮ್ಮ ವಿಷಯದ ಜ್ಞಾನಕ್ಕೆ ಐವತ್ತು ಅಂಕಗಳಿರುತ್ತೆ. ಆಮೇಲೆ ಆಯಾ ವಿಷಯದ ಜ್ಞಾನ ಮತ್ತು ವಿವರಣಾತ್ಮಕ ಉತ್ತರ ಬರೀಬೇಕು ಅಂತ ಹೇಳಲಾಗುತ್ತೆ. ವಿವರಣಾತ್ಮಕ ಉತ್ತರ ಇದು ಒಟ್ಟು ನೂರು ಅಂಕಗಳು, ಒಟ್ಟಾರೆ ನೂರ ಐವತ್ತು ಅಂಕಗಳು ಇರುತ್ತೆ. ಅದು ನಿಮ್ಮ ಸ್ಪೆಸಿಫಿಕ್ ಸಬ್ಜೆಕ್ಟಲ್ಲಿ. ಭಾಷಾ ಸಾಮರ್ಥ್ಯವನ್ನು ಪರೀಕ್ಷೆ ಮಾಡೋದಕ್ಕೆ ಭಾಷಾ ಸಾಮರ್ಥ್ಯ ಪೇಪರ್ ತ್ರೀ ಇರುತ್ತೆ. ಇದು ಗಣಿತ ಮತ್ತು ವಿಜ್ಞಾನ ಹಾಗೂ ಸಮಾಜ ಪಾಠಗಳ ಶಿಕ್ಷಕರಿಗೆ ಮಾತ್ರ ಇರುತ್ತೆ. ಇದು ಒಂದು ಆಯಾ ಬೋಧನಾ ಮಾಧ್ಯಮದ ಭಾಷಾ ಸಾಮರ್ಥ್ಯ, ವಿವರಣಾತ್ಮಕ ಪರೀಕ್ಷೆಗಳು, ಬೋಧನಾ ಮಾಧ್ಯಮದಲ್ಲಿ ಭಾಷಾ ಬಳಕೆಯ ಸಾಮರ್ಥ್ಯ, ಗ್ರಹಿಸುವಿಕೆ, ಶಬ್ದ ಭಂಡಾರ, ಬರವಣಿಗೆ ಸಾಮರ್ಥ್ಯಗಳನ್ನು ಪರೀಕ್ಷೆ ಮಾಡಲಾಗುತ್ತೆ. ಸೊ ಇದು ಒಂದು ನೂರು ಅಂಕಗಳನ್ನು ಹೊಂದಿದೆ. ಸೊ ಕಂಪಲ್ಸರಿಯಾಗಿ ಶೇಕಡ ಅರವತ್ತು ಅಂದರೆ ಅರವತ್ತು ಅಂಕಗಳನ್ನು ಗಳಿಸಲೇಬೇಕಾಗುತ್ತೆ. ಇಲ್ಲಿ ಒಂದು ಸೂಚನೆಯನ್ನು ಕೊಟ್ಟಿದ್ದಾರೆ, ಅಭ್ಯರ್ಥಿಗಳ ಮೇಲೆ ನಿಗದಿಪಡಿಸಿದ ಕನಿಷ್ಠ ಅಂಕಗಳನ್ನು ಗಳಿಸದೇ ಇದ್ದಲ್ಲಿ ಆಯ್ಕೆಗೆ ಪರಿಗಣಿಸೋದಿಲ್ಲ ಅಂತೇಳಿ. ಎಲ್ಲ ಪತ್ರಿಕೆಗಳು ಪತ್ರಿಕೆಗಳಲ್ಲಿ ಗಳಿಸಿದ ಅಂಕಗಳನ್ನು ಮೆರಿಟ್ಗೆ ನಿರ್ಧರಿಸಲು ಪರಿಣ ಪರಿಗಣಿಸಲಾಗಿದೆ. ಅಂದರೆ ಭಾಷೆ ಆಂಗ್ಲ ವಿಷಯದ ಹುದ್ದೆಗೆ ಪೇಪರ್ ಒನ್ ಮತ್ತು ಪೇಪರ್ ಟೂರಲ್ಲಿ ಗಳಿಸಿದ ಅಂಕಗಳನ್ನು ಪರಿಗಣಿಸಲಾಗುವುದು. ಗಣಿತ ಮತ್ತು ವಿಜ್ಞಾನ ಹಾಗೂ ಸಮಾಜ ಪಾಠಗಳ ವಿಷಯಗಳ ಹುದ್ದೆಗಳಿಗೆ ಪೇಪರ್ ಒನ್ ಮತ್ತು ಪೇಪರ್ ಟೂ ಮತ್ತು ಪೇಪರ್ ತ್ರೀಗಳನ್ನು ಗಳಿಸಿದ ಅಂಕಗಳನ್ನು ಪರಿಗಣಿಸಲಾಗುವುದು. ಸೊ ಪೇಪರ್ ತ್ರೀ ಅನ್ನುವುದು ಭಾಷಾ ಟೀಚರ್ಸ್ಗೆ ಇದು ಅಪ್ಲೈನೇ ಆಗೋದಿಲ್ಲ. ಸೊ ಹಾಗಾಗಿ ನೀವು ಸಮಾಜ ವಿಜ್ಞಾನ ಮತ್ತು ಗಣಿತ ಶಿಕ್ಷಕರಾಗಿದ್ದರೆ, ಶಿಕ್ಷಕರಿಗೆ ಹುದ್ದೆಯನ್ನು ಸಲ್ಲಿಸ್ತಾ ಇದ್ದರೆ paper one, paper two, paper three ಮೂರನ್ನೂ ಕೂಡ ಸರಾಸರಿ ಮಾಡ್ತಾರೆ. ಒಂದು ವೇಳೆ ನೀವು ಭಾಷಾ ಶಿಕ್ಷಕರಾಗಿದ್ದರೆ ಕೇವಲ ಪೇಪರ್ ಒನ್ ಮತ್ತು ಪೇಪರ್ ಟೂ ಕನ್ಸಿಡರ್ ಮಾಡ್ತಾರೆ. ಪಠ್ಯವಸ್ತುವಿನ ನಾನು ನೆಕ್ಸ್ಟ್ ಕ್ಲಾಸಲ್ಲಿ ಹೇಳ್ತೀನಿ ಅದನ್ನು. ಸೊ ಇದೆಲ್ಲ ಇದೆ, ಸುಳ್ಳು ಮಾಹಿತಿನ ಕೊಡಬೇಡಿ ಅಂತ ಇದೆ. ಎಲ್ಲ ಮಾಹಿತಿಯನ್ನು ಭಾಳಷ್ಟು ಮಾರ್ಕ್ಸನ್ನು ಎಂಟ್ರಿ ಮಾಡಬೇಕಾದ್ರೆ ಭಾಳಷ್ಟು ಲೆಕ್ಕಾಚಾರವನ್ನು ಹಿಡಿ ಬೇಕಾದರೆ ಒಂದು ಆನ್ಲೈನ್ ಅಪ್ಲಿಕೇಶನ್ ಹಾಕಿ ನಿಮಗೆ ಡೆಮೋವನ್ನು ತೋರಿಸ್ತೀನಿ ನೆಕ್ಸ್ಟ್ ಇದರಲ್ಲಿ ವಿಡಿಯೋದಲ್ಲಿ. ಸೊ ಆತ್ಮೀಯ ವೀಕ್ಷಕರೇ, ಇವೆಲ್ಲ ವಿಡಿಯೋಗಳು ನಿಮಗೆ ಇಷ್ಟವಾಗಿದೆ ಅಂತ ಭಾವಿಸ್ತಾ ನೆಕ್ಸ್ಟ್ ಇದರಲ್ಲಿ ಸಿಲೆಬಸ್ಸನ್ನು ನಿಮಗೆ ಎಳೆ ಎಳೆಯಾಗಿ ಪರಿಚಯವನ್ನು ಮಾಡಿಕೊಡ್ತೀನಿ. ಆ ವಿಡಿಯೋ ಲಭ್ಯ ಆಗಬೇಕು ಅಂತಂದರೆ ಈ ಕೂಡಲೇ ಇದಕ್ಕೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.